ಇಂದು ಕರುನಾಡಿನ ಚಕ್ರವರ್ತಿ ಶಿವಣ್ಣಗೆ 63ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ. ಈ ಹಿನ್ನೆಲೆಯಲ್ಲಿ ಮಧ್ಯರಾತ್ರಿಯಿಂದಲೇ ಶಿವಣ್ಣನ ಮನೆ ಮುಂದೆ ಅಭಿಮಾನಿಗಳು ಹಾಜರಾಗಿದ್ದಾರೆ. ಕರುನಾಡಿನ ಚಕ್ರವರ್ತಿ ಶಿವಣ್ಣಗೆ 63ನೇ ವರ್ಷದ ಹುಟ್ಟುಹಬ್ಬ. ಮಧ್ಯರಾತ್ರಿಯಿಂದಲೇ ಶಿವಣ್ಣನ ಮನೆ ಮುಂದೆ ಸಂಭ್ರಮ ಇರುವಂಥದ್ದು. ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಮನೆ ಬಳಿ ಸೇರಿದ್ದಾರೆ ಸಾಕಷ್ಟು ಅಭಿಮಾನಿಗಳು. ಇಂದು ಶಿವಣ್ಣನ ಹೆಸರಿನಲ್ಲಿ ಹಲವು ಸಾಮಾಜಿಕ ಕಾರ್ಯಕ್ರಮಗಳನ್ನು ಕೂಡ ಆಯೋಜಿಸಲಾಗಿದೆ. ರಕ್ತದಾನ, ಅನ್ನದಾನ, ಗಿಡ ನೆಡುವ ಕಾರ್ಯಕ್ರಮ ಆಯೋಜನೆಯಾಗಿದೆ. ಇನ್ನು ಶಿವಣ್ಣನಿಗೆ ಶಸ್ತ್ರಚಿಕಿತ್ಸೆ ನೀಡಿದ USAನ ವೈದ್ಯರಿಗೂ ಕೂಡ ಇಂದು ಸನ್ಮಾನವನ್ನ ಮಾಡಲಾಗುತ್ತೆ. ಇಂದು ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರಿಗೆ 63ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ. ಹೀಗಾಗಿ ಮಧ್ಯರಾತ್ರಿಯಿಂದಲೇ ಶಿವಣ್ಣನ ಮನೆ ಮುಂದೆ ಅಭಿಮಾನಿಗಳು ಹಾಜರಾಗಿದ್ರು. ಸಂಭ್ರಮ ಸಡಗರ ಮನೆ ಮಾಡಿದೆ. ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಮನೆ ಬಳಿ ಸೇರಿದ್ದಾರೆ ಸಾಕಷ್ಟು ಅಭಿಮಾನಿಗಳು. ಇಂದು ಶಿವಣ್ಣನ ಹೆಸರಿನಲ್ಲಿ ಹಲವು ಸಾಮಾಜಿಕ ಕಾರ್ಯಕ್ರಮಗಳು ನಡೆಯುತ್ತೆ. ರಕ್ತದಾನ, ಅನ್ನದಾನ, ಗಿಡ ನೆಡುವ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಇನ್ನು ಶಿವಣ್ಣನಿಗೆ ಶಸ್ತ್ರಚಿಕಿತ್ಸೆ ನೀಡಿದ USAನ ವೈದ್ಯರಿಗೆ ಇಂದು ಸನ್ಮಾನವನ್ನು ಕೂಡ ಮಾಡಲಾಗುತ್ತೆ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ಗೆ ಇಂದು 63ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ. ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧಾ ಪೂಜಾರಿ. ಎಸ್ ಯಶೋಧಾ, ಇಂದು ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರಿಗೆ 63ನೇ ಹುಟ್ಟುಹಬ್ಬದ ಸಂಭ್ರಮ. ಹೀಗಾಗಿ ಸಾಕಷ್ಟು ಅಭಿಮಾನಿಗಳು ಅವರ ಮನೆ ಮುಂದೆ ಬಂದಿರುವಂಥದ್ದು. ಹೇಗಿದೆ ಅವರ ಮನೆಯಲ್ಲಿ ಸಂಭ್ರಮ ಸಡಗರ ಅಂತ?
ಎಸ್ ಸಕ್ಷಣ, ನಮ್ಮ ನಾಡಿನ ಹೆಮ್ಮೆಯ ಪುತ್ರ, ನಮ್ಮ ನಾಡಿನ ಎಲ್ಲರ ಮನೆಯ ಅಣ್ಣ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ಪ್ರೀತಿಯಿಂದ ಅವರನ್ನ ಅಣ್ಣ ಅಂತಲೇ ಕರೀತಾರೆ. ಶಿವಣ್ಣನವರ ಹುಟ್ಟುಹಬ್ಬ ಇವತ್ತು 63ನೇ ವರ್ಷಕ್ಕೆ ಶಿವಣ್ಣ ಕಾಲಿಡ್ತಾ ಇದ್ದಾರೆ. 63 ಆದ್ರೂ ಕೂಡ ಅದು 36 ಇರಬಹುದು ಅನ್ನೋ ತರ ರೇಂಜ್ ನ ಎನರ್ಜಿ ಶಿವಣ್ಣನವ್ರದ್ದು. ಗೊತ್ತಿರೋ ಹಾಗೆ ಇತ್ತೀಚೆಗಷ್ಟೇ ಅವರು ಅವರ ಆರೋಗ್ಯದಲ್ಲಿ ಏರುಪೇರಾಗಿ ಟ್ರೀಟ್ಮೆಂಟ್ಗೆ ಅಂತ USAಗೆ ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ಅನ್ನ ಪಡ್ಕೊಂಡು ಬಂದ ಬಳಿಕವೂ ಕೂಡ ದೇಹಕ್ಕೆ ಒಂದು ರೆಸ್ಟ್ ಅನ್ನೋದನ್ನ ತೆಗೆದುಕೊಳ್ಳದೆ ಇಲ್ಲ, ಇಂಡಸ್ಟ್ರಿಗೆ ನಾನು ಕೆಲಸ ಮಾಡ್ಬೇಕು, ಸಿನಿಮಾಗಳನ್ನ ಮಾಡ್ಬೇಕು ಅಂತ ಹೇಳಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನ ಶಿವಣ್ಣ ಮಾಡ್ತಾ ಇರೋದ್ ನೋಡಿದ್ರೆ ಅವರ ಎನರ್ಜಿಯನ್ನ ಮ್ಯಾಚ್ ಮಾಡೋದಕ್ಕೆ ಯಾರಿಗೂ ಯಾವತ್ತಿಗೂ ಸಾಧ್ಯ ಆಗೋದಿಲ್ಲ. ಇವತ್ತು ಶಿವಣ್ಣನ ಹುಟ್ಟುಹಬ್ಬದ ಹಿನ್ನೆಲೆ ನಿನ್ನೆ ಮಧ್ಯರಾತ್ರಿಯಿಂದಲೇ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಅವರ ಮನೆಯ ಮುಂಭಾಗದಲ್ಲಿ ಬಂದಿದ್ರು. ಶಿವಣ್ಣನವರನ್ನ ನೋಡ್ಬೇಕು, ಅವ್ರಿಗೆ ನಮ್ಮ ಕಡೆಯಿಂದ ವಿಶೇಷ ತಿಳಿಸ್ಬೇಕು ಅಂತ ಹೇಳಿ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ನಿನ್ನೆ ರಾತ್ರಿ ಮಧ್ಯರಾತ್ರಿ 12 ಗಂಟೆಗೆ ಸೇರಿದ್ರು. ಬಂದಂತಹ ಎಲ್ಲ ಅಭಿಮಾನಿಗಳಿಗೆ ಶಿವಣ್ಣನ ದರ್ಶನ ಆಗಿದೆ. ಬಂದಂತಹ ಒಂದಷ್ಟು ಅಭಿಮಾನಿಗಳಿಗೆ ಖುದ್ದಾಗಿ ನಿಂತು ಅವರೇ ಸೆಲ್ಫ್ ಫೋಟೋಗಳಿಗೆ ಪೋಸ್ ಕೊಟ್ರು. ಜೊತೆಗೆ ಇವತ್ತು ಕೂಡ ಇಡೀ ದಿನ ಈಗ ಬೆಳಗಿನ ಜಾವವೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಅವರ ಮನೆಯ ಬಳಿ ಸೇರಿದ್ದಾರೆ. ಇವತ್ತು ಕೂಡ ಎಲ್ಲ ಬರುವಂತ ಎಲ್ಲ ಅಭಿಮಾನಿಗಳಿಗೆ ಶಿವಣ್ಣನವರ ದರ್ಶನ ಭಾಗ್ಯ ಸಿಗುತ್ತೆ ಅಂತಾನೆ ಹೇಳ್ಬೋದು. ಶಿವಣ್ಣನವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಇವತ್ತು ಬರೀ ಬೆಂಗಳೂರಷ್ಟೇ ಅಲ್ಲದೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಸಾಕಷ್ಟು ಸಮಾಜಮುಖಿ ಕಾರ್ಯಗಳನ್ನ ಮಾಡ್ಬೇಕು ಅಂತ ಹೇಳಿ ಅಭಿಮಾನಿಗಳು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಅಂತೆಯೇ ರಕ್ತದಾನ ಆಗಿರಬಹುದು, ಅನ್ನದಾನ ಆಗಿರಬಹುದು, ಜೊತೆಗೆ ಶಿವಣ್ಣನವರ ಹುಟ್ಟುಹಬ್ಬದ ಈ ಒಂದು ಸಂದರ್ಭದಲ್ಲಿ ಹಸಿರನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದಷ್ಟು ಗಿಡಗಳನ್ನ ನೆಡುವಂತ ಕಾರ್ಯಕ್ರಮ ಆಗಿರ್ಬೋದು, ಬಡ ಮಕ್ಕಳಿಗೆ ಉಚಿತವಾಗಿ ಪುಸ್ತಕ ಆಗಿರ್ಬೋದು, ಅಥವಾ ಈ ರೀತಿ ಎಲ್ಲ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ಬೇಕು ಅಂತೇಳಿ ಅವರ ಅಭಿಮಾನಿಗಳು ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಹಿಂದಿನಿಂದಲೂ ಕೂಡ ಮಾಡ್ಕೊಂಡು ಬಂದು ಇವತ್ತು ಅದೆಲ್ಲವನ್ನು ಕೂಡ ಮಾಡುವಂತ ಒಂದು ಕೆಲಸವನ್ನ ಬೆಳಗಿನಿಂದಲೇ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಶಿವಣ್ಣನವರ ಮನೆಯ ಮುಂಭಾಗದಲ್ಲಿ ಸೇರಿರುವಂತಹ ಅಭಿಮಾನಿಗಳಿಗೆ ಇವತ್ತು ಅನ್ನದಾನ ಇರುತ್ತೆ. ಅಲ್ಲಿ ಬರುವಂತ ಅಭಿಮಾನಿಗಳು ರಕ್ತದಾನವನ್ನ ಕೂಡ ಮಾಡುವಂತ ವ್ಯವಸ್ಥೆ ಇರುತ್ತೆ. ಒಟ್ಟಾರೆ ನಿಮ್ಗೆ ಗೊತ್ತಿದೆ, ಶಿವಣ್ಣನವರಿಗೆ ಟ್ರೀಟ್ಮೆಂಟ್ ಮಾಡಿದಂತಹ ವೈದ್ಯರು, USA ನ ವೈದ್ಯರು ಕೂಡ ಇವತ್ತು ಆಗಮಿಸ್ತಾ ಇದ್ದಾರೆ. ಅವ್ರಿಗೆ ಶಿವಣ್ಣನವ್ರಿಗೆ ವಿಶ್ ಮಾಡೋದಕ್ಕೆ ಬರ್ತಿರುವಂತಹ ವೈದ್ಯರಿಗೆ ಇವತ್ತು ಅಭಿಮಾನಿಗಳು ಮತ್ತು ಶಿವಣ್ಣ ಹಾಗೂ ಗೀತಕ್ಕ ಸೇರ್ಕೊಂಡು ಅವ್ರಿಗೆ ಸನ್ಮಾನ ಮಾಡೋದಕ್ಕೂ ಕೂಡ 10 ಗಂಟೆ ನಂತರ ಸನ್ಮಾನ ಕೂಡ ಮಾಡ್ತಾರೆ. ಇನ್ನು ನಿನ್ನೆ ಮಧ್ಯರಾತ್ರಿಯಿಂದಲೂ ಸಾಕಷ್ಟು ಸಂಖ್ಯೆಯಲ್ಲಿ ನಮ್ಮ ಸ್ಯಾಂಡಲ್ವುಡ್ ನ ನಟ ನಟಿಯರು ಎಲ್ಲರೂ ಕೂಡ ಸಾಧ್ಯವಾದಷ್ಟು ಬಂದು ಅವ್ರಿಗೆ ವಿಶ್ ಮಾಡಿ ಹೋಗಿದ್ದಾರೆ.
Okay,
ಈ ಇವತ್ತು ಇಡೀ ದಿನ ಎಲ್ಲ ಸ್ಯಾಂಡಲ್ವುಡ್ ನ ಹಲವು ಕಲಾವಿದರು ಬಂದು ಶಿವಣ್ಣನವರಿಗೆ ವಿಶ್ ಮಾಡಿ ಹೋಗುವಂತ ಸಾಧ್ಯತೆಗಳಿದೆ. ಒಟ್ಟಾರೆ ಇವತ್ತು ಶಿವಣ್ಣನ ಮನೆಯ ಮುಂಭಾಗದಲ್ಲಿ ಜಾತ್ರೆ ಅಂತಾನೆ ಹೇಳಬಹುದು ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ. ಸಿಂಚನ.
yes, thank you Yashoda ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.